ಸಸ್ತನಿಕರಿಂದ ಪೂಜೆ, ಮುಗಿಲು ಮುಟ್ಟಿದ್ದ ಭಕ್ತಿಯ ಜೇಂಕಾರ. ಗಜದಂಡ ಶ್ರೀಗಳು ರಥಾರೂಢ ಸಡಗರದೊಂದಿಗೆ ಜರುಗಿತು ಗುರುಗುಂಟಾ ಶ್ರೀ ಅಮರೇಶ್ವರ ರಥೋತ್ಸವ. ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಜಾತ್ರೆಗಳಲ್ಲೊಂದಾದ ಪುರಾಣ ಪ್ರಸಿದ್ಧಿ ಗುರುಗುಂಟಾ ಶ್ರೀ ಅಮರೇಶ್ವರ ರಥೋತ್ಸವ ಶುಕ್ರವಾರ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದೊಂದಿಗೆ ಸಂಪನ್ನಗೊಂಡಿತು. ಸಂಜೆ ರಾಜನಿವಾಸದಿಂದ ಗುರುಗುಂಟ ಗುಂತಾಗೋಳ್ ಸಸ್ತನಿಕರು ಮತ್ತು ತಾತ್ಕಾಲಿಕ ತಹಶೀಲ್ದಾರ್ ಕಚೇರಿಯಿಂದ ಹಾಲಿ ಮಾಜಿ ಶಾಸಕರು, ತಹಶೀಲ್ದಾರರು ದೇಗುಲಕ್ಕೆ ವಾದ್ಯ ಮೇಳಗಳೊಂದಿಗೆ ತೆರಳಿ ದೇಗುಲದಲ್ಲಿನ ಉತ್ಸವ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿರಿಸಿ ಮೆರವಣಿಗೆ ಮೂಲಕ ರಥದವರೆಗೆ ತಂದು ರಥಕ್ಕೆ 5 ಪ್ರದಕ್ಷಿಣೆ ಹಾಕಿದ್ರು. ಸೂರ್ಯಾಸ್ತವಾಗುತ್ತಿದ್ದಂತೆಯೇ ಅಮರೇಶ್ವರ ಗುರು ಅಭಿನವ ಗಜದಂಡ ಶಿವಾಚಾರ್ಯರು ರಥಾರೂಢರಾದರು. ಗುರುಗುಂಟ ಸಸ್ತನಿಕ ರಾಜ ಸೋಮನಾಥ ನಾಯಕ ತುಂಬಿದ ಜನಸಾಗರದ ನಡುವೆ ರಥಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ರಥೋತ್ಸವಕ್ಕೆ ಚಾಲನೆ ನೀಡಿದಂತೆಯೇ ಭಕ್ತರು ಜಯಘೋಷಗಳೊಂದಿಗೆ ಭಕ್ತಿಯಿಂದ ತೇರು ಎಳೆದರು. ತೇರು ರಥಬೀದಿಗಳ ಮೂಲಕ ಕಡೆ ಬಸವನ ದೇಗುಲ ಪಾದಕಟ್ಟೆಯವರೆಗೆ ಸಾಗಿ ಸ್ವಸ್ಥಳಕ್ಕೆ ಮರಳಿ ಬಂತು. ಈ ವೇಳೆ ರಾಜ್ಯವಲ್ಲದೆ ಹೊರ ರಾಜ್ಯಗಳ ವಿವಿಧೆಡೆಯಿಂದ ಆಗಮಿಸಿದ್ದ ಪ್ರವಾಸೋದ್ಯಮಿಯ ಲಕ್ಷಾಂತರ ಭಕ್ತರು ರಥ ಬೀದಿಯ ಇಕ್ಕೆಲೆಗಳಲ್ಲಿ ನಿಂತು ಕರತಡನ, ಸಿಳ್ಳೆ, ಕೇಕೆ, ಶ್ರೀದೇವರ ಪರ ಘೋಷಣೆಗಳನ್ನು ಕೂಗುತ್ತಾ ಉತ್ತತ್ತಿ, ಕಲ್ಲು ಸಕ್ಕರೆ, ಬಾಳೆಹಣ್ಣು ಸಮರ್ಪಿಸಿ ಭಕ್ತಿಯ ಪರಾಕಾಷ್ಠೆ ಮೆರೆದರು. ಮಹಾರಥೋತ್ಸವದ ಭವ್ಯ ಸೊಬಗನ್ನು ಕಣ್ತುಂಬಿಕೊಂಡ್ರು. ರಥವನ್ನು ವಿವಿಧ ವಸ್ತ್ರ, ಹೂಗಳು, ಬಾಳೆದಿಂಡು, ಮಾವಿನ ತೋರಣಗಳಿಂದ ಶೃಂಗರಿಸಲಾಗಿತ್ತು. ಹರಕೆ ಹೊತ್ತು ಇಷ್ಟಾರ್ಥಗಳನ್ನು ಈಡೇರಿಸಿಕೊಂಡವರು ಹಾಗೂ ಹಲವಾರು ಕಿಲೋಮೀಟರ್ ದೂರ ಕಾಲ್ನಡಿಗೆಯಲ್ಲಿ ಕ್ರಮಿಸಿದ ಭಕ್ತರು ದೇವಸ್ಥಾನದಲ್ಲಿ ದೀರ್ಘದಂಡ ನಮಸ್ಕಾರ ಹಾಕಿದರು. ಬಿಲ್ವಾರ್ಚನೆ ಸೇರಿ ವಿಧಿವಿಧಾನಗಳೊಂದಿಗೆ ಪೂಜೆ ನೆರವೇರಿಸಿದ್ರು. ಕಣ್ಣು ಹಾಯಿಸಿದಷ್ಟೆಲ್ಲವೂ ಜನವೋ ಜನ, ಮುಗಿಲು ಮುಟ್ಟಿದ ಭಕ್ತಿಯ ಜೇಂಕಾರ, ದಿಕ್ಕು ದಿಕ್ಕುಗಳಲ್ಲಿ ಸುಮಧುರ ವಾದ್ಯಗಳ ನಿನಾದ, ಪವಾಡ ಪುರುಷನ ಸಾನ್ನಿಧ್ಯದಲ್ಲಿ ಆಧ್ಯಾತ್ಮದ ವೈಭವ. ರಥೋತ್ಸವ ಪ್ರಮುಖ ಆಕರ್ಷಣೆಯಾಗಿ ರಥ ಬೀದಿಗಳಿಗೆ ಮೆರುಗು ತಂತು. ನವದಂಪತಿಗಳು ರಥೋತ್ಸವವನ್ನು ಕಣ್ತುಂಬಿಕೊಂಡರು. ಯಾತ್ರಿಕರ ಅನುಕೂಲಕ್ಕಾಗಿ ಸಾರಿಗೆ ಇಲಾಖೆ ವಿಶೇಷ ಬಸ್ಸುಗಳ ವ್ಯವಸ್ಥೆ ಕಲ್ಪಿಸಿದ್ರು. ತುರ್ತು ಚಿಕಿತ್ಸೆಗಾಗಿ ಆರೋಗ್ಯ ಕೇಂದ್ರ ತೆರೆದಿತ್ತು. ಜಾತ್ರೆಗೆ ಬಂದ ಭಕ್ತರ ಅನುಕೂಲಕ್ಕಾಗಿ ದೇವಸ್ಥಾನ ಸೇರಿದಂತೆ ವಿವಿಧ ಸಮಾಜದ ಆಶ್ರಯದ ಅನ್ನದಾಸೋಹ ತೆರೆದಿದ್ದವು. ಜಾತ್ರೆಗೆ ಬಂದ ಯಾತ್ರಿಕರ ಕಾನೂನು ಸುವ್ಯವಸ್ಥೆಗಾಗಿ ಲಿಂಗಸಗೂರು ಡಿವೈಎಸ್ಪಿ ದತ್ತಾತ್ರೇಯ ಕರ್ನಾಡ್ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ, ಸಿಸಿ ಕ್ಯಾಮೆರಾ ಕಣ್ಗಾವಲು, ಅಲ್ಲಲ್ಲಿ ಪೊಲೀಸ್ ದುರ್ಬಿನ್ ಕಾರ್ಯಾಚರಣೆಗಳಿದ್ದವು. ಪೊಲೀಸ್ ಇಲಾಖೆ ಮುಂಜಾಗ್ರತೆಯಿಂದ ಸುಕ್ಷೇತ್ರದಿಂದ 3 ಕಿಲೋಮೀಟರ್ ಅಂತರ ದೇವರ ಬುಪ್ಪುರು ತನಕ ವಾಹನ ನಿಲುಗಡೆಗೆ ಮೂರು ಕಡೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದರಿಂದ ಟ್ರಾಫಿಕ್ ಕಿರಿಕಿರಿ ತಪ್ಪಿಸಿತು. ಈ ಜಾತ್ರೆಯಲ್ಲಿ ಗುರುಗುಂಟ ಸಂಸ್ಥಾನಿಕ ರಾಜ ಸೋಮನಾಥ ನಾಯಕ, ರಾಣಿ ಜಯಲಕ್ಷ್ಮಿ, ರಾಣಿ ತಾರಾ, ಗುಂತಾಗೋಳ್ ಸಂಸ್ಥಾನಿಕ ರಾಜ ರಾಯಪ್ಪ ನಾಯಕ, ಮಾಜಿ ಸಂಸದ ರಾಜ ಅಮರೇಶ್ವರ ನಾಯಕ, ರಾಜ ಶ್ರೀನಿವಾಸ ನಾಯಕ, ಶಾಸಕ ಮಾನಪ್ಪ ಡಿ ವಜ್ಜಾಲ್, ಎಂಎಲ್ಸಿ ಶರಣಗೌಡ ಬಯ್ಯಾಪುರ, ಮಾಜಿ ಶಾಸಕರುಗಳಾದ ಅಮರೇಗೌಡ ಪಾಟೀಲ ಬಯ್ಯಾಪುರ, ಡಿಎಸ್ ಹುಲಿಗೇರಿ, ದೊಡ್ಡನಗೌಡ ಪಾಟೀಲ್, ಪ್ರತಾಪಗೌಡ ಪಾಟೀಲ್, ತಹಶೀಲ್ದಾರ್ ಶಂಶಾಲಂ, ಮಸ್ಕಿ ತಹಶೀಲ್ದಾರ್ ಹಾಗೂ ಅಮರೇಶ್ವರ ದೇವಸ್ಥಾನದ ಇಒ ಡಾಕ್ಟರ್ ಯಲ್ಲಪ್ಪ ಯಾರಗೋಳ್, ಪ್ರಮುಖರಾದ ಗಜೇಂದ್ರ ನಾಯಕ, ವಿದ್ವಾನ್ ಗಂಗಾಧರಯ್ಯ ಸ್ವಾಮಿ, ನಾಗರಾಜ ಕಳಸದ ಗುಡಿ ಸಿಬ್ಬಂದಿ ಯಂಕನಗೌಡ ಪೊಲೀಸ್ ಪಾಟೀಲ್, ಅಮರೇಶ ಇದ್ದರು. ರಾಯಚೂರು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಪಿ ಹರೀಶ್ ನೇತೃತ್ವದ ಲಿಂಗಸಗೂರು ಡಿವೈಎಸ್ಪಿ ದತ್ತಾತ್ರೇಯ ಕರ್ನಾಡ್ರ ಸೂಕ್ತ ಬಂದೋಬಸ್ತ್ ಸುಸೂತ್ರವಾಗಿ ಜಾತ್ರೆ ನಡೆಯಲು ಸಾಕ್ಷಿಯಾಯಿತು. ಗಜೇಂದ್ರಗಡ ತಾಲೂಕಿನ ಸೂಡಿ ಮಹಿಳೆಯರ ಆಕರ್ಷಕ ಡೊಳ್ಳು ಕುಣಿತ ಮನರಂಜಿಸಿತ್ತು. ವರದಿ ಆನಂದ ತುರ್ವಿಯಾಳ್, NKS TV4, Raichur.